ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದ ಈ ದಿನ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಂದಿಗೆ ತುಲಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರದ ಏನು ಅನುಸೂಚನೆಗಳು ಏನೇನಿರುತ್ತೆ, ಅದು ನಿಮ್ಮ ಅರಿವಿಗೆ ಹೇಗೆ ಬರುತ್ತೆ, ನೀವು ಅದರಿಂದ ಹೊರಬರ್ತಕ್ಕಂಥ ತಂತ್ರಗಳೇನು, ಇದೆಲ್ಲ ಕೂಡ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಗುರೂಜಿಗಳು ತಿಳಿಸ್ತಾ ಹೋಗ್ತಾರೆ. ಹಾಗೆ ಗುರೂಜಿಗಳನ್ನ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದಧಿಶಂಕ ತುಷಾರಾಭಂ ಶೀರ್ಣೋದ್ಧಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮುಕುಟಭೂಷಣಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಹಾಗೆ ತಿಥಿಯನ್ನ ನೋಡೋಣ. ಗುರೂಜಿ
ಇವತ್ತು ತುಂಬಾ ವಿಶೇಷವಾಗಿ ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಚತುರ್ಥಿ ತಿಥಿಯಾಗಿರುವಂಥದ್ದು. ಕೃಷ್ಣ ಪಕ್ಷ ಮತ್ತು ಧನಿಷ್ಠಾ ನಕ್ಷತ್ರ, ಆಯುಷ್ಮಾನ ವಾರ ತುಂಬಾ ವಿಶೇಷವಾಗಿ ಸೋಮವಾರ ಅಂತ ಹೇಳ್ತೀವಿ. ಸೂರ್ಯೋದಯ ಬೆಂಗಳೂರಿನ ಕಾಲಮಾನಕ್ಕೆ ಆರು ಗಂಟೆ ಎರಡು ನಿಮಿಷ ಆಗುವಂಥದ್ದು ಮತ್ತು ಸೂರ್ಯಾಸ್ತ ಬಂದು ಆರು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ. ಮತ್ತು ಇವತ್ತಿನ ರಾಹುಕಾಲ ಮುಹೂರ್ತ ಭಾಗದಲ್ಲಿ ತುಂಬಾ ವಿಶೇಷವಾಗಿ ರಾಹುಕಾಲ ನೋಡಿದ್ರೆ ಏಳು ಗಂಟೆ ಮೂವತ್ತೆಂಟು ನಿಮಿಷ ಬೆಳಗಿನ ಜಾವದಲ್ಲಿ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಮುಗಿಯುವಂಥದ್ದು. ಯಮಗಂಟ ಕಾಲ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷ. ಗುಳಿಕ ಕಾಲ ಬಂದು ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಮೂವತ್ತೇಳು ನಿಮಿಷ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅನ್ನೋದು ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷವಾಗಿರುವಂಥದ್ದು.
ಗುರೂಜಿ ಇವತ್ತಿನ ದಿನದ ಪಂಚಾಂಗ ಹಾಗೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ವಾರದ ಮೊದಲನೇ ದಿನ ಸೋಮವಾರ, ಕೊನೆ ಆಷಾಢ ಸೋಮವಾರ ಕೂಡ ಹೌದು. ಸೊ ಇವತ್ತಿನ ದಿನದ ವಿಶೇಷತೆ ಏನಾದ್ರೂ ಇದೆಯಾ?
ನೋಡಿ, ಸೋಮವಾರ ಅಂತಂದ್ರೆ ಸೋಮ ಅಂತಂದ್ರೆ ಚಂದ್ರಗ್ರಹ ಅಂತ ಹೇಳ್ತೀವಿ. ಸೊ ಚಂದ್ರಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೋ ಒಂದು ಮಾನಸಿಕ ನಿರ್ಧಾರಗಳು ಅಂದ್ರೆ ಮ ತಿಳಿಸುವಂಥ ವಿಚಾರದಲ್ಲಿ ಏನೋ ಒಂದು ಡಿಸಿಷನ್ಸ್ ತಗೋಬೇಕಾಗಿತ್ತು, ಏನಾದರೂ ಒಂದು ಒಳ್ಳೆ ಒಂದು ವಿಚಾರದಲ್ಲಿ ಉಡುಗೊರೆ ಕೊಡಬೇಕಾಗಿತ್ತು, ಮತ್ತೆ ತಾಯಿಯಿಂದ ಏನಾದರೂ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಸೋಮವಾರ ದಿನ ಪಡ್ಕೋಬಹುದು. ಅಂದ್ರೆ ಅವ್ರ ಕಡೆಯಿಂದ ಏನಾದರೂ ಒಂದು ದುಡ್ಡಾಗಿರ್ಬೋದು, ಒಂದು ಏನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಒಂದು ಸಿಗ್ನೇಚರ್ಸ್ ಆಗಿರ್ಬೋದು. ಸೋಮವಾರ ಮಾತೃಕಾರಕ ವಾರವಾಗಿರೋದ್ರಿಂದ ಒಳ್ಳೆಯದು. ಮತ್ತೆ ಏನಾದರೂ ಹೊಸ ರಿಜಿಸ್ಟ್ರೇಷನ್ಸು ಆ ವಿಚಾರವಾಗಿ ಕೂಡ ಸೋಮವಾರ ಒಳ್ಳೆಯದು. ಬಟ್ ಮಾಸಾನುಸಾರವಾಗಿ ಆಷಾಢ ಮಾಸದಲ್ಲಿ ಸ್ವಲ್ಪ ನಾವು ಹೊಸ ರಿಜಿಸ್ಟ್ರೇಷನ್, ಹೊಸ ವಾಹನ ಖರೀದಿ ಇತ್ಯಾದಿಗಳನ್ನು ಅವಾಯ್ಡ್ ಮಾಡ್ಕೊತೀವಿ. ಬಟ್ ವಾರದಲ್ಲಿ ಸೋಮವಾರ ವಿಶೇಷ ಈ ರೀತಿ ಇದೆ.
ಓಕೆ ಗುರುಜಿ, ವಾರದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಮೇಷರಾಶಿಯವರಿಗೆ ಇವತ್ತಿನ ದಿನದ ದಿನ ಭವಿಷ್ಯ ಏನಿದೆ ಗುರುಜಿ?
ನೋಡಿ, ಮೇಷರಾಶಿಯವರಿಗೆ ಸೋಮವಾರದ ದಿನ ಭವಿಷ್ಯದ ಪ್ರಕಾರ ಇವತ್ತು ನಿಮ್ಮ ಸಂಗಾತಿಯೊಂದಿಗೆ ಸಮಸ್ಯೆಗಳನ್ನು ಹಂಚಿಕೊಳ್ಳಿ ಮತ್ತು ನೀವು ಪ್ರೀತಿ ವ್ಯಕ್ತಪಡಿಸುವಂಥ ದಿನವಾಗಿರುವಂಥದ್ದು. ಅದರ ಅದರ ವಿಚಾರವಾಗಿ ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಅಥವಾ ನಿಮ್ಮ ಕುಟುಂಬಕ್ಕಾಗಿ ಸಮಯ ಇವತ್ತು ನೀವು ಖರ್ಚು ಮಾಡಿದ್ರೆ ನಿಮಗೆ ದಿನ ಶುಭವಾಗಿರುವಂಥದ್ದು ನೋಡ್ತೀವಿ.
ಮೇಷರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿದ್ವಿ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ.
ನೋಡಿ, ವೃಷಭ ರಾಶಿಯವರಿಗೆ ದ್ವೇಷದ ಭಾವನೆ ಸ್ವಲ್ಪ ದುಬಾರಿ ಅನ್ನಿಸಬಹುದು. ನಿಮ್ಮ ಸಹನೆಯನ್ನು ಕುಂಠಿತಗೊಳಿಸುವುದಷ್ಟೇ ಅಲ್ಲದೆ ನಿಮ್ಮ ವಿವೇಚನ ಶಕ್ತಿಯನ್ನು ಕೂಡ ಕುಂಠಿತಗೊಳಿಸುತ್ತೆ. ಅದಕ್ಕೆ ಸ ಆರಾಮಾಗಿರಿ, ನಿಧಾನವಾಗಿ ನೀವು ಏನೇ ಒಂದು ಡಿಸಿಷನ್ಸ್ ತಗೊಂಡ್ರೆ ಇವತ್ತು ನಿಮಗೆ ಶುಭವಾಗುತ್ತದೆ.
ಇನ್ನು ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ್ ರಾಶಿಯವರು ನೋಡಿ, ಇವತ್ತು ಸಣ್ಣ ಪುಟ್ಟ ವಿಚಾರಗಳಲ್ಲೂ ನಿಮ್ಮ ತಲೆ ಕೆಡಿಸಲು ಬಿಡಲೇಬೇಡಿ. ನಿಮ್ಮ ಮನೆಯ ಯಾವುದೇ ಸದಸ್ಯರಿಂದ ಏನಾದರೂ ಹಣ ಇತ್ಯಾದಿ ತೆಗೆದುಕೊಂಡಿದ್ರೆ, ನೆರವು ತೆಗೆದುಕೊಂಡಿದ್ರೆ, ಹಣದ ನೆರವು, ಅದನ್ನು ಬೇಗ ಮರುಪಾವತಿಸಿ ಬಿಡಿ. ಇದರಿಂದ ನಿಮಗೆ ದಿನ ಶಾಂತವಾಗಿರುತ್ತೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೈಹಿಕ ಲಾಭಕ್ಕಾಗಿ ಮತ್ತು ವಿಶೇಷ ಮಾನಸಿಕ ಸದೃಢ ಸದೃಢತೆಗಾಗಿ ಇವತ್ತು ಧ್ಯಾನ, ಯೋಗ, ಪ್ರಾಣಾಯಾಮ ಇದರಿಂದ ದಿನ ಪ್ರಾರಂಭಿಸಿ. ಇದರ ಇದರಿಂದ ನಿಮ್ಮ ಒಂದು ದಿನ ಆನಂದಮಯವಾಗಿರುವಂಥದ್ದು.
ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನೋಡಿದ್ದಾಯ್ತು. ಇನ್ನು ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹರಾಶಿಯವರು ನೋಡಿ, ಇವತ್ತು ನೀವು ಏನಾದರೂ ಶಾಪಿಂಗ್ ಹೋದಲ್ಲಿ ನಿಮಗಾಗಿ ಒಂದು ಒಳ್ಳೆ ಉಡುಗೊರೆ ಸಿಗುವಂಥದ್ದು ಅಥವಾ ನೀವೇ ಇನ್ನೊಬ್ಬರಿಗೆ ಒಳ್ಳೆ ಉಡುಗೊರೆ ಖರೀದಿಸುವಂಥ ದಿನವಾಗಿರುವಂಥದ್ದು ಇರೋದ್ರಿಂದ ಅದನ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದಿನ ರಾಶಿ ಬಗ್ಗೆ ನೋಡೋದಕ್ಕೂ ಮುಂಚೆ ಗುರುಜಿ ನಮಗೆ ವಾಟ್ಸಪ್ ನಲ್ಲಿ ಪ್ರಶ್ನೆ ಬಂದಿದೆ, ಅದನ್ನ ತಗೊಳ್ಳೋಣ.
ಖಂಡಿತ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ತಪೋರಾಜ್ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆ ಇವರು ಜೈಪುರಿಂದ ಹೇಳಿ ಆ ನಮಗೆ ವಾಟ್ಸಪ್ ಮಾಡಿರೋವಂಥದ್ದು. ಜನ್ಮ ದಿನಾಂಕ ತಿಳಿಸ್ಲಾ?
ಹೇಳಿ.
ಹದಿನೆಂಟು ಆರು ಸಾವಿರದ ಒಂಬೈನೂರ ಎಂಬತ್ತೆಂಟು ಗುರುಜಿ. ಆರು ಸಾವಿರದ ಒಂಬೈನೂರ ಎಂಬತ್ತೆಂಟು.
ಹದಿನೆಂಟು ಆರು. ಓಕೆ.
ಜನ್ಮ ಸಮಯ ಮೂರು ಗಂಟೆ ನಾಲ್ಕು ನಿಮಿಷ ಪಿ ಎಂಗಳಲ್ಲಿ.
ಹ್ಮ್ ಹ್ಮ್
ಇವ್ರು ಕೇಳ್ತಾ ಇದ್ದಾರೆ, ಸೊ ನಾವು ಬಿಸ್ನೆಸ್ ಮಾಡ್ತಾ ಇದ್ವಿ, ಕಳೆದ ಒನ್ ಇಯರ್ ಬ್ಯಾಕ್ ನಮಗೆ ಬಿಸ್ನೆಸ್ ಅಲ್ಲಿ ತುಂಬಾ ಲಾಸ್ ಆಗಿದೆ, ಬಿಸ್ನೆಸ್ ಲಾಸ್ ತುಂಬಾನೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ
ಹ್ಮ್ ಹ್ಮ್ ಓಕೆ, ಯಾರು ಪ್ರಶ್ನೆ ಕಳಿಸಿದ್ದೀರಾ? ಸೊ ತಪೋರಾಜ್ ವಿಚಾರವಾಗಿ ಶನಿವಾರ ಹುಟ್ಟಿರುವಂಥದ್ದು, ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ ತಮ್ಮದು.
ತಪೋರಾಜ್.
ಸೊ ತುಲಾ ಲಗ್ನದ ಜಾತಕ. ತುಲಾ ಲಗ್ನದವರಿಗೆ ಅಧಿಪತಿ ಒಂದು ಶುಕ್ರ ಗ್ರಹ. ಶುಕ್ರ ಯಾವಾಗಲೂ ಬಿಸ್ನೆಸ್ಗೆ ಕಾರಕವಾಗಿರುವಂಥ ಗ್ರಹ. ಅಂದರೆ ಅವ್ರು ಯಾರ ಅಂಡರ್ ಕೆಲಸ ಮಾಡೋದಕ್ಕೂ ಇಷ್ಟಪಡೋದಿಲ್ಲ. ಆ ರೀತಿ ಒಂದು ಶುಕ್ರ ಗ್ರಹದ ಪ್ರಭಾವ ನೋಡ್ತೀವಿ. ಇವ್ರಿಗೆ ದಶೆ ಕೂಡ ಶುಕ್ರ ದಶೆನೇ ನಡೀತಾ ಇದೆ ಎರಡು ಸಾವಿರದ ಎಂಟರಿಂದ.
ಓಕೆ.
ತುಂಬ ಚೆನ್ನಾಗಿ ಶುಕ್ರ ದಶೆನಲ್ಲಿ ಫಲ ಸಿಕ್ಕಿರುತ್ತೆ.
ಹ್ಮ್ ಹ್ಮ್
ಆದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಶುಕ್ರನಲ್ಲಿ ಬುಧ ಅಂತರ್ದಶೆ ನಡೀತಾ ಇದೆ. ಬುಧ ಒಂದು ಜಾತಕದಲ್ಲಿ ಇವರಿಗೆ ಅಷ್ಟಮ ಸ್ಥಾನದಲ್ಲಿರುವಂಥದ್ದು. ಅಷ್ಟಮ ಅಂತಂದ್ರೆ ಏಳು ಬೀಳು ಅಂತ ಹೇಳ್ತೀವಿ. ಅಂದರೆ ತುಂಬಾ ಒಂದು ಒಳ್ಳೆ ಪಾಸಿಟಿವ್ ಆಗಿ ಅಪ್ಸೈಡ್ ಅಲ್ಲಿದ್ದಾಗ ಸಡನ್ ಆಗಿ ಏನೋ ಡೌನ್ ಫಾಲ್ ಆಗುವಂಥದ್ದು, ಈ ಎಫೆಕ್ಟ್ಸ್ ಇವರಿಗೆ ಸಿಕ್ಕಿರುತ್ತೆ.
ಹ್ಮ್
ಈ ಶುಕ್ರ ಬಂದು ಇನ್ನೂ ಒಂದು ವರ್ಷಗಳ ಕಾಲ ಇದೇ ರೀತಿ ಇದೆ. ಅದಕ್ಕೆ ಈ ಶುಕ್ರನಲ್ಲಿ ಬುಧ ಒಂದು ವರ್ಷ ಅಂದರೆ ಜೂನ್ ಎರಡು ಸಾವಿರದ ಇಪ್ಪತ್ತಾರವರೆಗೂ ಇರುವಂಥದ್ದು. ಸೊ ಅಲ್ಲಿವರೆಗೂ ಏಳು ಬೀಳು ಸ್ವಲ್ಪ ಕಾಮನ್ ಆಗಿರುವಂಥದ್ದು.
ಓಕೆ.
ಅದಕ್ಕೆ ವಿಷ್ಣುವಿಗೆ ಸಂಬಂಧಿತವಾಗಿರುವಂಥ ದೇವಸ್ಥಾನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಜಪ ಮಾಡುವಂಥದ್ದು ಮತ್ತು ಬಲಗೈ ಕಿರಿಬೆರಳಲ್ಲಿ ಒಂದು ಪಚ್ಚೆ ಹರಳು ಎಮರಲ್ಡ್ ಅಂತ ಬರುತ್ತೆ, ಫೋರ್ ಟು ಫೈವ್ ಕ್ಯಾರೆಟ್, ಇದನ್ನ ಮಾಡಿಕೊಂಡ್ರೆ ಬಿಸ್ನೆಸ್ಸಲ್ಲಿ ಸ್ವಲ್ಪ ಒಂದು ವರ್ಷಗಳ ಕಾಲ ಏನು ಕಟ್ ಕಷ್ಟ ಇದೆ ಅದು ನಿವಾರಣೆ ಆಗುತ್ತೆ, ತಕ್ಕ ಮಟ್ಟಿಗೆ ಆಗುತ್ತೆ.
ಹ್ಮ್
ಉಳಿದಿರೋ ಮುಂಬರುವ ದಶಾಭುಕ್ತಿಗಳಲ್ಲಿ ಮುಂದೆ ಶುಕ್ರ ಮುಗಿದ ನಂತರ ದಶಾಭುಕ್ತಿ ಬಂದು ಅವರಿಗೆ ಬುಧ ಮಹಾದಶೆ ನಡೀತಾ ಇರೋದ್ರ ಬುಧ ಬರೋದ್ರಿಂದ ತುಂಬ ಒಳ್ಳೆ ಏಳು ಏಳಿಗೆಯನ್ನು ಅವ್ರು ಕಾಣ್ಬೋದು.
ಓಕೆ, ಸೊ ನಮಗೆ ತಪೋರಾಜ್ ಅವರು ಕೂಡ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡಿದ್ದಾರೆ. ವೀಕ್ಷಕರೇ, ನೀವು ಸಹ ಇದೇ ರೀತಿಯಾಗಿ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಪ್ರಶ್ನೆಯನ್ನ ಕೇಳಬಹುದು, ಅಥವಾ ನೇರ ಪ್ರಸಾರದಲ್ಲಿ ಮಾತನಾಡಬೇಕು ಅಂದ್ರೆ ಗುರೂಜಿಗಳ ಬಳಿ ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಕೂಡ ಕಾಲ್ ಮಾಡಿ ಅಂತ ಹೇಳಿ ತಿಳಿಸ್ತಾ ಗುರೂಜಿ, ನಾವು ಮುಂದಿನ ರಾಶಿ ಕನ್ಯಾ ರಾಶಿ ಬಗ್ಗೆ ನೋಡ್ಬೇಕಾಗಿತ್ತು ಗುರೂಜಿ.
ಕನ್ಯಾ ರಾಶಿಯವರು ಇವತ್ತು ನೋಡಿ, ಹಿರಿಯರಿಂದ ಉತ್ತಮ ಲಾಭ ಪಡೆಯಲು ಒಳ್ಳೆ ದಿನ. ಹೆಚ್ಚುವರಿ ಶಕ್ತಿಯನ್ನು ಸಕಾರಾತ್ಮಕ ಬಳಕೆಗೆ ವಿನಿಯೋಗಿಸ್ಕೊಂಡ್ರೆ ನಿಮಗೆ ದಿನ ಚೆನ್ನಾಗಿರುತ್ತೆ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿ.
ತುಲಾ ರಾಶಿಯವರ ವಿಚಾರವಾಗಿ ಹೇರಳ ಶಕ್ತಿಯನ್ನು ಹೊಂದಿರುವಂಥ ದಿನ. ಕೆಲಸದ ಒತ್ತಡ ನಿಮಗೆ ಉದ್ಯೋಗಗೊಳಿಸಿದ್ರು ಕೂಡ ಸಮಾಧಾನವಾಗಿದ್ರೆ ನಿಮಗೆ ಒಳ್ಳೆ ಶುಭವಾಗಿರುವಂಥ ದಿನ.
ತುಲಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನೋಡಿ ಆಯ್ತು. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರು ಸ್ವಲ್ಪ ವಿಶೇಷವಾಗಿ ಹೊರಗಿಟ್ಟ ಆಹಾರ ತಿನ್ನುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕು. ಆದರೆ ಇಲ್ದಿದ್ರೆ ಅನಗತ್ಯ ಒತ್ತಡ ಮತ್ತು ಏನಾದರೂ ಹೊಟ್ಟೆ ಬಾಧೆ ಮತ್ತು ಕೆಲವೊಂದು ಮಾನಸಿಕ ಉದ್ವೇಗ ಇವತ್ತು ನಿಮಗೆ ಉಂಟಾಗುವಂಥ ದಿನವಾಗಿರುತ್ತೆ.
ವೃಶ್ಚಿಕ ರಾಶಿಯವರಿಗೆ ಗುರುಜಿ ಏನಾದರೂ ಪರಿಹಾರ ಕ್ರಮಗಳು ಇವತ್ತಿನ ದಿನದ ಮಟ್ಟಿಗೆ ತಿಳಿಸ್ತೀರಾ?
ಆದಷ್ಟು ತಿನ್ನೋದ್ರ ಬಗ್ಗೆ ಗಮನ ಇರಲಿ. ಅದರಲ್ದಿರ ಓಂ ಅಂಗಾರಕಾಯ ನಮಃ ಅಂತ ಜಪ ಮಾಡಬೇಕು. ಸ್ನಾನ ಇತ್ಯಾದಿ ನಿತ್ಯ ಕರ್ಮಗಳಾದ ನಂತರ ನೂರೆಂಟು ಬಾರಿ ಮಾಡೋದ್ರಿಂದ ಇವರಿಗೆ ಇರುವಂಥ ಇವತ್ತಿನ ದೋಷ ಪರಿಹಾರವಾಗುತ್ತೆ.
ಓಕೆ, ವೃಶ್ಚಿಕ ರಾಶಿಯವರು ಈ ಒಂದು ತಂತ್ರವನ್ನ ಕೂಡ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಧನುರಾಶಿ.
ನಿಮ್ಮ ಆಹಾರ ಕ್ರಮದ ಬಗ್ಗೆ ವಿಶೇಷವಾಗಿ ಗಮನವಿರಲಿ ಮತ್ತು ಸ್ವಲ್ಪ ತಲೆನೋವಿಗೆ ಸಂಬಂಧಪಟ್ಟಂಥದ್ದು ಮೈಗ್ರೇನ್ ರೋಗಗಳ ಬಗ್ಗೆ ಸೂಕ್ತ ಎಚ್ಚರಿಕೆ ತೆಗೆದುಕೊಳ್ಳಬೇಕು. ಇಲ್ಲಾಂದರೆ ಸ್ವಲ್ಪ ಇದರಿಂದ ದಿನ ಒತ್ತಡದಿಂದ ದೂಡುವಂಥದ್ದಾಗುತ್ತೆ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿಯ ಬಗ್ಗೆ ಕೂಡ ನೋಡ್ತಾ ಹೋಗೋಣ ಗುರುಜಿ.
ಸ್ವಲ್ಪ ಗಾಯಗಳನ್ನು ತಪ್ಪಿಸಿಕೊಳ್ಳಲು ಕುಳಿತುಕೊಳ್ಳುವಾಗ ವಿಶೇಷ ಕಾಳಜಿ ವಹಿಸಿ, ಅಂದರೆ ಸಣ್ಣ ಪುಟ್ಟ ಏಟು ಮಾಡ್ಕೊಳ್ಳುವಂಥ ದಿನ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಮಕರ ರಾಶಿಯವರು. ಇವತ್ತು ನಿಮಗೆ ಅದರಿಂದ ದಿನ ಚೆನ್ನಾಗಾಗುತ್ತೆ.
ಮಕರ ರಾಶಿಯ ನಂತರ ಇನ್ನು ಮುಂದಿನ ರಾಶಿ ಕುಂಭ ರಾಶಿ.
ಕುಂಭರಾಶಿಯವರು ಸ್ವಲ್ಪ ಗರ್ಭಿಣಿಯರು ವಿಶೇಷ ಕಾಳಜಿ ವಹಿಸಿ ಇವತ್ತು. ಮತ್ತು ಶೇರ್ ಮಾರ್ಕೆಟ್ನಲ್ಲಿ ಹಣ ಹೂಡಿಕೆ ಮಾಡುವುದು ಮತ್ತು ಹಣ ಕಳೆದುಕೊಳ್ಳುವಂಥ ದಿನ ಆಗಿರೋದ್ರಿಂದ ಆದಷ್ಟು ಹೂಡಿಕೆ ವಿಶೇಷವಾಗಿ ಬೇರೆ ಹೂಡಿಕೆ ಮಾಡ್ಬೋದು ತಾವು ಠೇವಣಿಯಲ್ಲಿ ಮತ್ತು ಬ್ಯಾಂಕ್ ವಿಚಾರದಲ್ಲಿ, ಆದರೆ ಶೇರ್ ಮಾರ್ಕೆಟಲ್ಲಿ ಹೂಡಿಕೆಯನ್ನು ಮುಂದೂಡಿ ಅಂತ ಹೇಳ್ತಾ ಇದ್ದೀವಿ.
ಆ ಗುರುಜಿ, ಇದು ಇವತ್ತಿನ ಕುಂಭರಾಶಿಯವರಿಗೆ ಏನಾದ್ರು ಪರಿಹಾರ ಕ್ರಮ ಹೂಡಿಕೆನ ಮುಂದೂಡೋದ್ ಬಿಟ್ಟು?
ಅದು ಬಿಟ್ಟರೆ ಅವರಿಗೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಒಂದು ರಾಶಾಧಿಪತಿಯ ಮಂತ್ರ ಜಪ ಮಾಡಿದ್ರೆ ಅದರಿಂದ ದಿನ ಚೆನ್ನಾಗಾಗುತ್ತೆ.
ಓಕೆ, ಕುಂಭರಾಶಿಯ ನಂತರ ಇನ್ನು ಕೊನೆಯ ರಾಶಿ ಮೀನರಾಶಿಯವರಿಗೆ ಇವತ್ತಿನ ಸೋಮವಾರದ ದಿನ ಭವಿಷ್ಯ ಹೇಗಿದೆ ನೋಡೋಣ.
ಯಾರಾದರೂ ನಿಮ್ಮನ್ನು ಬಲಿಪಶು ಮಾಡುವಲು ಪ್ರಯತ್ನಿಸುವಂಥ ದಿನ ಆಗಿರೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ಎಚ್ಚರಿಕೆಯಿಂದ ಇರಿ, ದಿನ ಚೆನ್ನಾಗಿರುತ್ತೆ.
ಇವತ್ತಿಗೆ ಇವತ್ತಿನ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯ್ತು. ಗುರುಜಿ, ನಮಗೆ ವಾಟ್ಸಪ್ ನಲ್ಲಿ ಬಂದಿರುವಂತಹ ಮತ್ತೊಂದು ಪ್ರಶ್ನೆಯನ್ನ ತಗೊಳ್ಳೋಣ.
ಖಂಡಿತ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಸಾಧನ.
ಹ್ಮ್ ಹ್ಮ್
ಆ ಜನ್ಮ ದಿನಾಂಕ ಹೇಳ
ಸಾಧನ. ಓಕೆ,
ಇಪ್ಪತ್ನಾಲ್ಕು ಐದು ತೊಂಬತ್ನಾಲ್ಕು, ಜನ್ಮ ಸಮಯ ಒಂದ್ ಗಂಟೆ ಮೂವತ್ತೆಂಟು ನಿಮಿಷ ಪಿ ಎಂಗಳಲ್ಲಿ.
ಓಕೆ.
ಆ ಜನ್ಮಸ್ಥಳ ಚೆನ್ನೈ ಅಂತ ಹೇಳ್ತಾ ಇದ್ದಾರೆ ಗುರುಜಿ. ಇವ್ರು ಹೇಳ್ತಾ ಇದ್ದಾರೆ ಮ್ಯಾರೇಜ್ ಅನ್ಹ್ಯಾಪಿ ಮತ್ತೆ ಚೈಲ್ಡ್ ಬರ್ತ್ ಇಶ್ಯೂಸ್ ಇದೆ ಅಂತ ಹೇಳಿ, ವೈವಾಹಿಕ ಸಂಬಂಧದಲ್ಲಿ ಸ್ವಲ್ಪ ಬಿರುಕುಗಳು ಇದ್ದು ಚೈಲ್ಡ್ ಬರ್ತ್ ಇಶ್ಯೂಸ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಇವರು ಕಳಿಸಿರೋ ಪ್ರಶ್ನೆನಲ್ಲೇ ಇವ್ರಿಗೆ ಉತ್ತರ ಇದೆ. ಚೈಲ್ಡ್ ಬರ್ತ್ ಇಶ್ಯೂಸ್ ಆಗ್ಬೇಕಾದ್ರೆ ವೈವಾಹಿಕ ಸಂಬಂಧ ಚೆನ್ನಾಗಿರ್ಬೇಕಲ್ವಾ?
ಹೌದು.
ಆದ್ರೆ ಸಮಸ್ಯೆ ಇದೆ, ಅದಕ್ಕೆ ಕಳಿಸಿದ್ದಾರೆ. ಖಂಡಿತ ಇವ್ರದ್ದು ಸಮಸ್ಯೆಗೆ ನೋಡೋಣ ಏನು ಅಂತ ಪರಿಹಾರ. ಮಂಗಳವಾರ ಹುಟ್ಟಿರುವಂಥದ್ದು, ವಿಶಾಖ ನಕ್ಷತ್ರ ಮತ್ತೆ ತುಲಾ ರಾಶಿಯಾಗಿರುವಂಥದ್ದು. ಗುರುಚಂದ್ರ ಮತ್ತೆ ರಾಹು ದ್ವಿತೀಯ ಭಾವದಲ್ಲಿ ಗುರುಚಂದ್ರ ಗಜಕೇಸರಿ ಯೋಗ ಒಳ್ಳೆ ಯೋಗ ಇದೆ. ಬಟ್ ರಾಹು ಗ್ರಸ್ತ ಚಂದ್ರ ಮತ್ತು ಗುರು ಇರೋದ್ರಿಂದ ಏನಾಗುತ್ತೆ, ರಾಹು ಕೇತು ಯಾರ ಜಾತಕದಲ್ಲಿ ದ್ವಿತೀಯ ಭಾವದಲ್ಲಿ ರಾಹು ಇರ್ತಾರೆ ಅಂದ್ರೆ, ದ್ವಿತೀಯ ಅಂದ್ರೆ ಕುಟುಂಬ ಭಾವ ಅಂತ ಹೇಳ್ತೀವಿ, ಅಲ್ಲಿ ರಾಹು ಗ್ರಹ ಇರ್ತಾರೆ, ಅವ್ರ ಫ್ಯಾಮಿಲಿಯಲ್ಲಿ ಡಿಸ್ಟರ್ಬೆನ್ಸಸ್ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಮಾತು ಒರಟು ಒರಟಾಗಿ, ಇವರು ಎಷ್ಟೇ ಒಳ್ಳೆಯವರಿದ್ರು ಕೂಡ ಮಾತು ಸ್ವಲ್ಪ ಒರಟಾಗಿ ಬರೋದು, ಅದರಿಂದ ಸಂಬಂಧ ಹಾಳಾಗ್ತಿರುತ್ತೆ.
ಓಕೆ. ಹ್ಮ್ ಹ್ಮ್
ಮತ್ತೆ ಸಪ್ತಮ ಸ್ಥಾನ ದಾಂಪತ್ಯ ಸ್ಥಾನ ಅಂತ ಹೇಳ್ತೀವಿ. ಇಲ್ಲಿ ಸಪ್ತಮಾಧಿಪತಿ ಗುರು ಕೂಡ ರಾಹುಗ್ರಸ್ತರಾಗಿರೋದ್ರಿಂದ ಮತ್ತು ಸಪ್ತಮಕ್ಕೆ ಯಾವುದೇ ಶುಭ ಗ್ರಹದ ದೃಷ್ಟಿ ಇಲ್ಲ.
ಓಕೆ. ಹ್ಮ್ ಓಕೆ.
ಹಿಂಗಾಗಿ ದಾಂಪತ್ಯ ಜೀವನದಲ್ಲಿ ಸುಮಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಇವ್ರು ಅನ್ಕೊಳ್ಳೋದೇ ಒಂದು ಆಗದೇ ಒಂದು, ಅನಗತ್ಯವಾಗಿ ಜಗಳಗಳಾಗುವಂಥದ್ದು ನೋಡ್ತೀವಿ.
ಹ್ಮ್ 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 ಹ್ಮ್
ಮತ್ತೆ ದಶ ಅಂತರ್ದಶಗಳಲ್ಲಿ ಬುಧ ಮಹಾದಶೆ ನಡೀತಿದೆ, ಶುಕ್ರ ಅಂತರ್ದಶೆ ನಡೀತಾ ಇರೋದ್ರಿಂದ ಸ್ವಲ್ಪ ದಾಂಪತ್ಯದ ಸರಿಯಾಗಿ ಮಾಡ್ಕೊಂಡ್ರೆ ಪಂಚಮ ಸ್ಥಾನ ತುಂಬಾ ಒಳ್ಳೇದಿದೆ.
ಹ್ಮ್ ಹ್ಮ್
ಪಂಚಮಾಧಿಪತಿ ಷಷ್ಠ ಭಾವದಲ್ಲಿದೆ, ಆದ್ರೂ ಇದಕ್ಕೆ ಸ ಪರಿಹಾರಗಳು ಅಂದ್ರೆ ಪಂಚಮಾಧಿಪತಿ ವಿಚಾರವಾಗಿ ಅಂದ್ರೆ ಪಂಚಮಾಧಿಪತಿ ಇವರಿಗೆ ಶನೇಶ್ವರ ಗ್ರಹ ಆಗಿರೋದ್ರಿಂದ ಶನೇಶ್ವರನಿಗೆ ಸಂಬಂಧಪಟ್ಟಂಥದ್ದು ಒಂದು ತಿಲಾಶಾಂತಿ ಹೋಮ ಅಥವಾ ಓಂ ಶಂ ಓಂ ಶಂ ಶನೇಶ್ವರಾಯ ನಮಃ ಅಂತ ದಿನ ಜಪ ಮಾಡುವಂಥದ್ದು, ತಿಲಾಶಾಂತಿ ಜೊತೆಗೆ ಸಂತಾನ ಗೋಪಾಲ ಸ್ವಾಮಿ ಹೋಮ ಮಾಡುವಂಥದ್ದು, ಇವೆರಡು ಮಾಡಿಸ್ಕೊಂಡ್ರೆ ಮದ್ವೆದು ಸರಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಲ್ದಿರ ಏನ್ ಚೈಲ್ಡ್ ಬರ್ತ್ ಇಶ್ಯೂಸ್ ಇರುತ್ತೆ, ಸಂತಾನ ಭಾಗ್ಯ ಇದೆ, ಆದ್ರೆ ಡಿಲೇಡ್ ಅಂದ್ರೆ ಸುಮಾರು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಡಿಲೇ ಇದೆ.
ಹ್ಮ್
ಅಷ್ಟು ಆಗ್ಬಾರ್ದು ಅಂತಂದ್ರೆ ಹೇಳಿರುವಂತ ಪರಿಹಾರಗಳನ್ನ ಮಾಡಿಸ್ಕೊಂಡ್ರೆ ಇವರಿಗೆ ಅನುಕೂಲ ಆಗುತ್ತೆ, ಸಂತಾನ ಭಾಗ್ಯ ಖಂಡಿತ ಇದೆ.
ಓಕೆ. ಸಾಧನ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿ ಆ ಒಂದು ಪ್ರಶ್ನೆಗೆ ಉತ್ತರ ಕೂಡ ಗುರೂಜಿಗಳು ನೀಡಿದ್ದಾರೆ. ಜೊತೆಗೆ ತಂತ್ರಗಳು ಅಂತ ಹೇಳಿ, ಪರಿಹಾರ ಕ್ರಮಗಳು ಅಂತ ಹೇಳಿ ತುಂಬಾ ಸುಲಭವಾಗಿರುವಂತದನ್ನ ತಿಳಿಸಿದ್ದಾರೆ. ಅದನ್ನ ಕೂಡ ಆದಷ್ಟು ಬೇಗ ಮಾಡ್ಕೊಳ್ಳಿ ವೀಕ್ಷಕರೇ. ನೀವು ಇದೇ ರೀತಿಯಾಗಿ ನಿಮ್ಮ ದಿನನಿತ್ಯ ಜೀವನದಲ್ಲಿ ನೀವು ಅನುಭವಿಸ್ತಾ ಇರುವಂತಹ ಅಥವಾ ನೀವು ಎದುರಿಸ್ತಾ ಇರುವಂತಹ ಏನೇ ಸಮಸ್ಯೆಗಳಿದ್ರೂ ಸಹ ಗುರೂಜಿಗಳ ಬಳಿ ಮಾತನಾಡೋದಕ್ಕೆ ನೇರ ಸಂಪರ್ಕದಲ್ಲಿ ಕಾಲ್ ಮಾಡಿ, ನೇರ ಪ್ರಸಾರಕ್ಕೆ ಕೂಡ ಕಾಲ್ ಮಾಡಿ ಮಾತನಾಡಬಹುದು. ಅಥವಾ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ಎರಡು ಮೊಬೈಲ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಪ್ರಶ್ನೆಯನ್ನ ಕಳುಹಿಸಿದ್ರೆ ಗುರೂಜಿಗಳು ಅದಕ್ಕೆ ಉತ್ತರವನ್ನ ನೀಡ್ತಾರೆ. ಸಿಂಪಲ್ ಪರಿಹಾರ ಕ್ರಮಗಳನ್ನ ಕೂಡ ತಿಳಿಸ್ತಾರೆ ಅಂತ ತಿಳಿಸ್ತಾ, ಕಳೆದ ಸಂಚಿಕೆಯಲ್ಲಿ ನಾವು ಮೀನ ರಾಶಿಯಿಂದ ಹಿಡಿದು ಅಂದ್ರೆ ಹಿನ್ ಹಿಮ್ಮುಖವಾಗಿ ಬರ್ತಾ ಹೋಗ್ತಾ ಇದ್ವಿ. ಒಂದು ದೃಷ್ಟಿ ದೋಷ ಅಥವಾ ಮಾಟ ಮಂತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಅದು ಸಮಸ್ಯೆಗಳನ್ನ ತಂದೊಡ್ಡುತ್ತೆ, ನಾವು ಎಷ್ಟು ಮಟ್ಟಿಗೆ ಎಚ್ಚರಿಕೆಯನ್ನ ವಹಿಸ್ಬೇಕು, ಅದು ನಮ್ಗೆ ಆಗಿದೆ ದೃಷ್ಟಿದೋಷ ಉಂಟಾಗಿದೆ ಅಂತ ಹೇಳಿ ಗೊತ್ತಾಗ್ತಕ್ಕಂತ ಒಂದಷ್ಟು ಸೂಚನೆಗಳು ಏನಿದೆ ಇದೆಲ್ಲದನ್ನ ಕೂಡ ಗುರೂಜಿಗಳು ತಿಳಿಸ್ಕೊಟ್ಟಿದ್ರು. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ತುಲಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಗುರುಜಿ, ಮಾಟ ಮಂತ್ರ ಅಥವಾ ದೃಷ್ಟಿ ವಿಚಾರದಲ್ಲಿ ತುಲಾ ರಾಶಿಯವರಿಗೆ ನೋಡೋದಾದ್ರೆ ಹೇಗೆಲ್ಲ ಇರುತ್ತೆ ಅಂತ ಹೇಳಿ.
ನೋಡಿ, ತುಲಾ ರಾಶಿಯವರ ವಿಚಾರವಾಗಿ ನೋಡೋದಾದ್ರೆ ಒಂದು ವಿಶೇಷ ಮಾಹಿತಿ ಏನಂದ್ರೆ, ಈ ಸಂಚಿಕೆಲ್ಲ ನಾವು ನೋಡ್ತಾ ಹೋಗ್ತೀವಿ ಅಂದ್ರೆ ತುಲಾ ರಾಶಿಯವರಿಗೆ ಅದೇನಂದ್ರೆ ನಾ ತಾವು ಪ್ರಶ್ನೆ ಕೇಳಿದ ಹಾಗೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ವಿಚಾರದಲ್ಲಿ ಇಲ್ಲಿ ಏನಾಗುತ್ತೆ ಅಂದ್ರೆ ಸಣ್ಣ ಪುಟ್ಟ ದೃಷ್ಟಿ ವಿಚಾರದಲ್ಲೆಲ್ಲ ದೃಷ್ಟಿಯಲ್ಲಿ ಬಹಳ ತರವಾದ ದೃಷ್ಟಿ ಅಂದ್ರೆ ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ಹೇಳ್ದಂಗೆ ಅಂದ್ರೆ ನಾವು ಏನು ಮೀನ ರಾಶಿಯಿಂದ ಮೀನ, ಕುಂಭ, ಮಕರ, ಧನಸ್ಸು, ಆ ವೃಶ್ಚಿಕದಲ್ಲಿ ಬಂದಾಗ ಈ ದೃಷ್ಟಿದೋಷದಲ್ಲಿ ಹಲವಾರು ದೃಷ್ಟಿದೋಷ, ಉದಾಹರಣೆಗೆ ಪಿಶಾಚ ದೃಷ್ಟಿ ಆಗಿರ್ಬೋದು, ಪ್ರೇತ ದೃಷ್ಟಿ, ಮತ್ತೆ ಈ ರೀತಿ ಬೇರೆ ಬೇರೆ ದೃಷ್ಟಿದೋಷಗಳು ಇರುತ್ತೆ.
ಹ್ಮ್ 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 ಹೌದು. ಹ್ಮ್ ಮಕರ, ಧನು, ವೃಶ್ಚಿಕ. ಹ್ಮ್ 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 ಹ್ಮ್
ಮಾಟ ಮಂತ್ರದ ವಿಚಾರದಲ್ಲಿ ಕೆಲವೊಂದು ಲಕ್ಷಣಗಳು ಏನಂದ್ರೆ ಮಾಟ ಮಂತ್ರ ಆಗಿದೋ ಅನ್ನೋ ವಿಚಾರದಲ್ಲಿ ಕೆಲವಷ್ಟು ಗ್ರಹಗಳು ತುಂಬಾ ಬಹು ಪ್ರಾಮುಖ್ಯತೆ ಒಂದು ವಹಿಸುವಂಥದ್ದು.
ಓಕೆ.
ಅದರಲ್ಲಿ ತುಲಾ ರಾಶಿಯವರಿಗೆ ಬಹಳ ಇಂಪಾರ್ಟೆಂಟ್. ಯಾರು ವೀಕ್ಷಕರು ತುಲಾ ರಾಶಿಯವ್ರು ನೋಡ್ತಾ ಇದ್ದಾರೆ, ಸ್ವಲ್ಪ ಗಮನವಿಟ್ಟು ನೋಡಿದ್ರೆ ಏನಾಗುತ್ತೆ ಅಂದ್ರೆ, ನೀವು ಯಾರೇ ಒಂದು ಮಾಟ ಮಂತ್ರ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಹತ್ರ ನಿಮ್ಮ ಮನೆ ಹತ್ರ ಇರುವಂಥ ಜೋಯಿಷರಲ್ಲಿ ಭೇಟಿ ಆದಾಗ ಅವ್ರು ಏನಂತಂದ್ರೆ ಎರಡು ರೀತಿಯಿಂದ ತಿಳ್ಕೊತಾರೆ. ಒಂದು ಕವಡೆ ಶಾಸ್ತ್ರದಿಂದ, ಇನ್ನೊಂದು ಪ್ರಶ್ನಾ ಲಗ್ನದಿಂದ. ಸೊ ಪ್ರಶ್ನಾ ಲಗ್ನದಲ್ಲಿ ತುಲಾ ರಾಶಿಯವರಿಗೆ ತುಲಾ ಆರೂಢ ಲಗ್ನ ಬಂದ್ರೆ ಆವಾಗ ಈ ಮೂರು ಗ್ರಹಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ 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 ಹ್ಮ್
ಅದೇನಂದ್ರೆ ತುಲಾ ರಾಶಿಯವರಿಗೆ ಮೊದಲನೇದಾಗಿ ಷಷ್ಠಿಯಾಧಿಪತಿಯಾದ ಗುರುಗ್ರಹರು ಮತ್ತು ಬಾಧಕಾಧಿಪತಿಯಾಗಿರುವಂಥ ಗ್ರಹ ಸೂರ್ಯ ಮತ್ತು ಮಹಾಬಾಧಕ ಮಹಾಬಾಧಕಾಧಿಪತಿಯಾಗಿರುವಂಥ ಗ್ರಹ ಶನೇಶ್ವರರು.
ಹ್ಮ್ ಹ್ಮ್
ಸೊ ಇದನ್ನು ಪ್ರಶ್ನಾ ಮಾರ್ಗದ ಗ್ರಂಥದಲ್ಲಿ ಉಲ್ಲೇಖ ಮಾಡಲಾಗಿದೆ.
ಹ್ಮ್ ಹ್ಮ್
ಏನಂದ್ರೆ ನಾವು ಹೇಳ್ತಿರೋದು ಯಾವುದೇ ವಿಚಾರದಲ್ಲಿ ಇದು ಕತೆ ಮತ್ತು ಇದಂತಲ್ಲ, ಇದು ಒಂದು ಪ್ರಶ್ನೆ ಮಾರ್ಗದಲ್ಲಿ ಉಲ್ಲೇಖವಾಗಿರುವಂಥ ಗ್ರಂಥದಲ್ಲಿ ಬರೆದಿರುವಂಥದ್ದು.
ಹೌದು.
ಸೊ ಯಾಕಂದ್ರೆ ಈಗ ನಾವು ಜ್ಯೋತಿಷ್ಯ ಅಂತಂದ್ರೆ ಅಡ್ವಾನ್ಸ್ ಎ ಟೆಕ್ನಾಲಜಿ ತರ ಅಂತ ಕನ್ಸಿಡರ್ ಮಾಡ್ಬೋದಮ್ಮ. ಯಾ ಯಾವ ವಿಚಾರ ಅಂದ್ರೆ ನೋಡಿ, ಉದಾಹರಣೆಗೆ ನಾವು ಎಲ್ಲರಿಗೂ ಗೊತ್ತಿರುತ್ತೆ ಜ್ಯೋತಿಷ್ಯದಲ್ಲಿ ಒಂದು ಮೆಡಿಕಲ್ ಅಸ್ಟ್ರಾಲಜಿ ತರ, ಅಂದ್ರೆ ಎಷ್ಟೋ ಜನಕ್ಕೆ ಮುಂದೆ ಏನಾಗುತ್ತೆ ಅಂತ ಅವ್ರ ಜಾತಕ ನೋಡಿ ಹೇಳ್ಬೋದಲ್ವಾ, ಆ ತರ ಒಂದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಇಲ್ಲಿ ಏನಾಗುತ್ತೆ, ಈ ಸಮಸ್ಯೆಗಳು ಬಹುಮುಖ್ಯವಾಗಿ ಈ ಮೂರು ಗ್ರಹಗಳು ಸಮಸ್ಯೆಗಳನ್ನ ಕೊಡುವಂಥದ್ದು.
ಹ್ಮ್ ಹ್ಮ್
ಮತ್ತು ಇನ್ನು ಮಾಟ ಮಂತ್ರಗಳನ್ನ ಏನಾದರೂ ಮಾಡಿಸಿದ್ರೆ ತುಲಾ ರಾಶಿಯವ್ರಿಗೆ ಏನೇನು ತೊಂದರೆಗಳಾಗುತ್ತೆ, ಈ ಗುರುವಿನಿಂದ ನೋಡಿ, ಗುರುವಿನ ಗ್ರಹದಿಂದ ಏನಾಗುತ್ತೆ, ಪದೇ ಪದೇ ಅಂದ್ರೆ ಆಕ್ಸಿಡೆಂಟ್ಗಳಾಗುವಂಥದ್ದು.
ಹೌದು. ಹ್ಮ್
ಯಾಕಂದ್ರೆ ಮಹಾಬಾಧಕಾಧಿಪತಿ ಗುರು ಗ್ರಹ ಆಗಿರೋದ್ರಿಂದ ಏನಾದ್ರು ಸಣ್ಣ ಪುಟ್ಟ ಏರುಪೇರುಗಳಾಗುವಂಥದ್ದು, ಮನೇಲಿ ಒಂದು ಚಿಕ್ಕ ಪುಟ್ಟ ತರಕಾರಿ ಕ ಕಟ್ ಮಾಡಬೇಕಾದ್ರೂ ರಕ್ತ ಯಥೇಚ್ಛವಾಗಿ ಚಾಕುವಿಂದ ಹರಿತಾ ಇರುವಂಥದ್ದು, ಈ ರೀತಿ ಆಗುವಂಥದ್ದು.
ಹ್ಮ್ ಬರುವಂತ. ಹ್ಮ್ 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 ಹ್ಮ್
ಯಾಕಂದ್ರೆ ರಕ್ತಕಾರಕ ಗುರು ಗ್ರಹ ಅಂತ ಹೇಳ್ತೀವಿ. ಮತ್ತೆ ಇಲ್ಲಿ ಷಷ್ಠಿಯಾಧಿಪತಿ ಆಗಿರುವಂಥ ಇಲ್ಲೇನು ಗುರು ಈ ರೀತಿ ಸಮಸ್ಯೆಗಳನ್ನ ಕೊಟ್ರೆ ತುಲಾ ರಾಶಿಯವರಿಗೆ ಮಾಟ ಮಂತ್ರ ಮಾಡಿಸಿದಾಗ ಉಳಿದಿರುವಂಥ ಬಾಧಕಾಧಿಪತಿ ಗ್ರಹ ಯಾವುದು? ಸೂರ್ಯ. ಈ ಸೂರ್ಯನ ಗ್ರಹದಿಂದ ಏನ್ ತೊಂದರೆ ಆಗುತ್ತೆ ತುಲಾ ರಾಶಿಯವರಿಗೆ?
ಹ್ಮ್
ಹೆಚ್ಚು ಹೆಚ್ಚು ಸಾಲಗಳಲ್ಲಿ ಸಿಕ್ಕಾಕೊಳ್ಳುವಂಥದ್ದು, ಮತ್ತು ಸ್ತ್ರೀಯರೇ ಶತ್ರುಗಳಾಗುವಂಥದ್ದು, ಮತ್ತು ಹೆಂಗಸರ ಜೊತೆ ಜಾಸ್ತಿ ಮನಸ್ತಾಪಗಳೇ ಆಗ್ಬಿಡೋದು, ಮನೆಯಲ್ಲಿರುವ ಹೆಂಗಸರು, ಹೊರಗಡೆ ಇರುವ ಕೆಲಸದಲ್ಲಿರುವಂಥವ್ರು, ಇದನ್ನೆಲ್ಲ ಗಮನಿಸಬೇಕಾಗಿರುವಂಥ ಅಂಶ ತುಲಾ ರಾಶಿಯವರಿಗೆ.
ಓಕೆ. ಹ್ಮ್ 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 ಹ್ಮ್
ಇನ್ನು ಉಳಿದಿರುವಂಥ ಶನೇಶ್ವರ ಗ್ರಹರು ಮಾಟ ಮಂತ್ರದ ವಿಚಾರವಾಗಿ ಇವರು ಮಹಾಬಾಧಕಾಧಿಪತಿಯಾಗಿ ತುಲಾ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಶನಿ ಬಂದು ಕರ್ಮಕಾರಕ ಗ್ರಹ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಎಷ್ಟೇ ಕೆಲಸದಲ್ಲಿ ಒಳ್ಳೆ ರೀತಿ ಪ್ರಯತ್ನ ಪಟ್ಟು ಕೆಲಸ ಮಾಡ್ತಿದ್ರು ಕೂಡ ಕೆಲಸದಲ್ಲಿ ಅಪ್ರಿಸಿಯೇಷನ್ ಸಿಗದೇ ಇರುವಂಥದ್ದು, ಕೆಲಸದಲ್ಲಿ ಬೈಸ್ಕೊಳ್ಳುವಂಥದ್ದು ಜಾಸ್ತಿ ಆಗುವಂಥದ್ದು, ಡಿಮೋಷನ್ಸ್ ಆಗುವಂಥದ್ದು, ಅಥವಾ ಕೆಲಸನೇ ಕಳ್ಕೊಂಡು ಬಿಡುವಂಥದ್ದು, ಈ ಮೂರು ಗ್ರಹಗಳ ಅಂಶದಿಂದ ದೃಷ್ಟಿದೋಷ ಮಾಟ ಮಂತ್ರದ ವಿಚಾರವಾಗಿ ಪ್ರಮುಖವಾಗಿ ಶ ಷಷ್ಠ್ಯಾಧಿಪತಿಯಾದ ಗುರು ಮತ್ತು ಮಹಾಬಾಧಕಾಧಿಪತಿ ಶನೇಶ್ವರ ಗ್ರಹರು ಮತ್ತು ಬಾಧಕಾಧಿಪತಿ ಸೂರ್ಯಗ್ರಹರಿಂದ ತುಲಾರಾಶಿಯವರಿಗೆ ಇಷ್ಟೊಂದೆಲ್ಲ ಸಮಸ್ಯೆಗಳು ಉತ್ಪತ್ತಿ ಆಗುತ್ತೆ.
ಓಕೆ. ಹ್ಮ್ ಓಕೆ ಗುರೂಜಿ, ಇನ್ನೂ ಕೂಡ ಮುಂದುವರೆದು ತುಲಾ ರಾಶಿ ಅನುಸಾರವಾಗಿ ನೋಡೋದಾದ್ರೆ ಸಾಮಾನ್ಯವಾಗಿ ತುಲಾ ರಾಶಿಯವರಿಗೆ ಹೇಗೆ ಮತ್ತೆ ಏನೆಲ್ಲ ತೊಂದರೆಗಳು ಆಗಬಹುದು ಅಂತ ಹೇಳಿ.
ಸೊ ನೋಡಿ, ತಾವು ಕೇಳ್ದಂಗೆ ತುಲಾರಾಶಿಯವರಿಗೆ ಈ ಉಳಿದ ಇನ್ನುಳಿದ ತೊಂದರೆಗಳನ್ನ ನೋಡೋದಾದ್ರೆ ಸೂರ್ಯನಿಂದ ನಾನು ಅವಾಗಲೇ ತಿಳಿಸ್ಕೊಟ್ಟೆ, ಆ ಒಂದು ಪ್ರತಿಯೊಂದು ವಿಚಾರದಲ್ಲಿ ಸಣ್ಣ ಪುಟ್ಟ ವಿಚಾರದಲ್ಲಿ ಬಾಧಕಾಧಿಪತಿಯಾಗಿ ಸುಮಾರು ಸಮಸ್ಯೆಗಳು, ಅಂದ್ರೆ ಸಣ್ಣ ಪುಟ್ಟ ಮಾತಾಡಿದ್ರೆ ದೊಡ್ಡ ಜಗಳ ಆಗುವಂಥದ್ದು, ಮೈ ಮೇಲೆ ಬಂದ್ಬಿಡುವಂಥದ್ದು, ಏನೋ ವಿವಾದಗಳು ಸೃಷ್ಟಿಯಾಗುವಂಥದ್ದು, ನೀವೇ ಕಿರಿಕಿರಿ ತಾಳಲಾರ್ದೆ ಒಂದ್ ಸ್ವಲ್ಪ ಜಗಳ ಮಾಡ್ಕೊಂಡು ಬಿಡುವಂಥದ್ದು ಸೂರ್ಯನಿಂದ ಆಗುವಂಥದ್ದು.
ಹ್ಮ್ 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 ಹ್ಮ್
ಅದೇ ರೀತಿ ಈ ಒಂದು ತುಲಾರಾಶಿಯವರು ಯಾವತ್ತೂ ಕಿರಿಕಿರಿ ಮಾಡ್ಕೊಳ್ಳುವಂಥ ವ್ಯಕ್ತಿತ್ವಗಳಲ್ಲ, ಬಹಳ ಸೌಮ್ಯ ಸ್ವಭಾವದವರು ತಾವಿರ್ತೀರ.
ಹ್ಮ್
ಆದ್ರೆ ಈ ಮಾಟ ಮಂತ್ರದ ವಿಚಾರವಾಗಿ ನಿಮ್ಮ ವ್ಯಕ್ತಿತ್ವನ್ನೇ ಬದಲಾವಣೆ ಮಾಡಿಸ್ಬಿಡುವಂಥದ್ದು ನಾವು ನೋಡ್ತೀವಿ. ಅಂದ್ರೆ ನಿಮ್ಮನ್ನ ನೀವೇ ಸ್ವಲ್ಪ ಜಗಳಗಂಟರು ಆಗ್ಬೋದು.
ಹ್ಮ್ ಓಕೆ.
ಮತ್ತೆ ನೀವು ನಿಮ್ಮ ಫೀಲ್ಡ್ ಯಾವುದೇ ನಿಮ್ದು ಫೀಲ್ಡ್ ಇದ್ರೂ ಕೂಡ, ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ನಿಮ್ಗೆ ಒಂದು ಆ ಸಮಸ್ಯೆ ಆಗುವಂಥದ್ದು.
ಹ್ಮ್ ಹ್ಮ್
ಯಾವ ರೀತಿ ಅಂದ್ರೆ ನೀವು ಹೇಳ್ ಹೇಳ್ದೇ ಇರುವಂಥ ಲಕ್ಷಣಗಳು ನಿಮಗೆ ಅನುಭವಕ್ಕೆ ಬರುವಂಥದ್ದು, ಏನೇ ಯಾವುದೇ ಒಂದು ಕೆಲಸ ಅನ್ಕೊಂಡಿರೋ ಟೈಮ್ಗೆ ಆಗದೆ ಇರುವಂಥದ್ದು.
ಹ್ಮ್
ತುಲಾರಾಶಿಯವ್ರು ನಂಬ್ತಿರೋ ಬಿಡ್ತಿರೋ, ಆದ್ರೆ ಈ ಸಮಸ್ಯೆಗಳನ್ನ ಅನುಭವಿಸಿದಾಗ ಅವ್ರ ನಂಬಿಕೆ ಇದ್ರ ನಂಬಬೇಕಾಗುತ್ತೆ ಆ ವಿಚಾರದಲ್ಲಿ.
ಹೌದು. ಹ್ಮ್
ಇಂಥ ಇಂಥ ಎಲ್ಲ ವಿಚಾರಗಳು ನಿಮ್ಮ ಅನುಭವಕ್ಕೆ ಬಂದ್ ಬರುವಂಥದ್ದು. ಮತ್ತೆ ಮಾಟ ಮಂತ್ರ ಆಗಿರುವ ಎಲ್ಲಾ ಸಾಧ್ಯತೆಗಳಿರುತ್ತೆ ಈ ರೀತಿ ಏರುಪೇರುಗಳಾದಾಗ.
ಹ್ಮ್
ಸಣ್ಣ ಪುಟ್ಟ ಉದಾಹರಣೆಗೆ ತುಲಾರಾಶಿಯವರು ಅದರ ಪ್ರಭಾವ ಹೇಗೆ ಗೊತ್ತು ಮಾಡ್ಕೋಬೇಕು ಮಾಟ ಮಂತ್ರದ ವಿಚಾರವಾಗಿ, ನಾನು ಗ್ರಹಗಳ ಅನುಸಾರವಾಗಿ ತೊಂದರೆಗಳು ಹೇಳಿದೆ.
ಹೌದು ಹೌದು.
ಆ ಇನ್ನು ವಸ್ತುಗಳ ಅನುಸಾರವಾಗಿ ನೋಡಿ, ನಿಮ್ಮ ಮನೇಲಿ ಏನಾದ್ರೂ ಒಂದು ಕನ್ನಡಿ ಇದ್ರೆ ಹೊಡ್ ಇದ್ದಕ್ಕಿದ್ದಂಗೆ ಬಿದ್ದು ಒಡೆದು ಹೋಗುವಂಥದ್ದು, ದೇವ್ರ ಮನೆ ಫೋಟೋನಲ್ಲಿ ಫೋಟೋನ ನೇತ್ ಹಾಕಿರ್ತಾರೆ, ಅದು ಸಡನ್ ಆಗಿ ಇನ್ನೇನೋ ಬಿದ್ದು ಬಿಡುವಂಥದ್ದು, ಅದು ಎಷ್ಟೋ ಸತಿ ಗಾಳಿಗೆ ಬಿದ್ದಿದೆ ಅಂತ ಹೇಳ್ತಾರೆ, ಆ ಗಾಳಿಗೆ ಬೀಳೋದು ಒಂದು ಕೋಇನ್ಸಿಡೆನ್ಸ್ ಅಷ್ಟೇ, ಆದ್ರೆ ಅದ್ರ ಮಾಟ ಮಂತ್ರ ಪ್ರಭಾವ ಅದ್ರ ಮೇಲೆ ಇರುತ್ತೆ.
ಹೌದು. ಓಕೆ. ಹ್ಮ್ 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 ಹ್ಮ್
ಸೊ ಆ ರೀತಿ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಯಾವುದೇ ರೀತಿ ಮನೆಯಲ್ಲಿ ಏನಾದರೂ ಒಂದಿಷ್ಟು ಅಹಿತಕರ ಘಟನೆಗಳು, ಅಂದ್ರೆ ಸಾಕಿರುವಂತ ಸಾಕು ಪ್ರಾಣಿ, ಒಂದು ಇಷ್ಟವಾದ ನಾಯಿ ಸಾಕಿರ್ತಾರೆ, ಅದು ಇದ್ದಕ್ಕಿದ್ದಾಗೆ ತೀರೋಗುವಂಥದ್ದು, ಈ ರೀತಿ ಹತ್ತು ಹಲವಾರು ತುಂಬಾ ಭಿನ್ನವಾಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ಬರಿಗೆ ನಾವು ನಮ್ಮ ಅನುಭವಕ್ಕೆ ಬಂದಾಗ ಊಟದಲ್ಲಿ ಏನೋ ಒಂದು ಕೂದಲು ಬರುವಂಥದ್ದು, ಮತ್ತೆ ಆ ಯಾವುದೇ ರೀತಿ ಕೆಟ್ಟ ಕೆಟ್ಟ ಕನಸುಗಳು, ದುಸ್ವಪ್ನಗಳು ಅಂತಾನೆ ಹೇಳ್ಬೋದು.
ಹ್ಮ್
ಅವ್ರು ಮಲಗಿದಾಗ ದುಸ್ವಪ್ನಗಳು ಬರುವಂಥದ್ದು, ಮತ್ತೆ ಮನೆಯಲ್ಲಿ ಏನೋ ಒಂದು ಚಿಕ್ಕ ಪುಟ್ಟ ಮಾತುಕತೆಗಳಾಗ್ತಿರುತ್ತೆ, ಇದ್ದಕ್ಕಿದ್ದಂಗೆ ಜಗಳಗಳಾಗ್ಬಿಡುವಂಥದ್ದು.
ಓಕೆ. ಹ್ಮ್ ಹ್ಮ್
ಸೊ ಈ ರೀತಿ ಮ ಎಷ್ಟೇ ಆದ್ರೂ ಕೂಡ ಮನೆಯಲ್ಲಿ ಕುಟುಂಬದವರಿಗೆ ಎಷ್ಟೇ ಪ್ರೀತಿ ಮಾಡಿದ್ರು ಮನೆಗೆ ಮನ್ ಮನೆಗೆ ಹೋಗಕ್ಕೆ ಮನಸ್ಸೇ ಬರೋದಿಲ್ಲ. ಈ ರೀತಿ ಸಮಸ್ಯೆಗಳು ನೋಡ್ತೀವಿ.
ಹ್ಮ್ ಹ್ಮ್
ಸೊ ಈ ರೀತಿ ಹತ್ತು ಹಲವಾರು ವಿಚಾರ, ಅಥವಾ ಮನೆಯಲ್ಲಿ ನೀವು ಎಷ್ಟೋ ಪ್ರೀತಿ ಪಾತ್ರರಿದ್ರು ನೀವೇ ವಿಲನ್ ತರ ಆಗ್ತೀರಾ, ಅಥವಾ ನಿಮ್ಮನ್ನೇ ವಿಲನ್ ತರ ನೋಡುವಂಥದ್ದು.
ಹ್ಮ್ ಹ್ಮ್
ಮತ್ತು ಆರೋಗ್ಯದ ವಿಚಾರದಲ್ಲಿ ವಿಶೇಷವಾಗಿ ತುಲಾ ರಾಶಿಯವರ ಆರೋಗ್ಯದಲ್ಲಿ ಮಾಟ ಮಂತ್ರ ಮಾಡಿಸಿದಾಗ ಏನಾಗುತ್ತೆ, ಡಾಕ್ಟರ್ ಹತ್ರ ಹೋಗಿ ಎಲ್ಲಾ ಟೆಸ್ಟ್ಗಳನ್ನ ಮಾಡಿಸಿದ್ರು ಕೂಡ ಏನೂ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳ್ತಾರೆ, ಎಲ್ಲ ಔಷಧೋಪಚಾರ ಮಾಡಿದ್ರು ಎಲ್ಲ ಇರುತ್ತೆ, ಆದ್ರೂ ಅವರಿಗೆ ಸಮಸ್ಯೆ ಬಗೆಹರೋದಿಲ್ಲ.
ಹ್ಮ್
ಆ ರೀತಿ ವಿಚಾರದಲ್ಲಿ ಅವ್ರು ತಿಳ್ಕೊಬೇಕು, ಮಾಟ ಮಂತ್ರ ಆಗಿದೆ, ಅದರಿಂದ ನಮಗೆ ಸಮಸ್ಯೆ ಆಗ್ತಿದೆ, ಅದಕ್ಕೆ ಇರುವಂತ ಸಂಬಂಧಪಟ್ಟಂತ ಪರಿಹಾರಗಳನ್ನ ಮಾಡ್ಕೋಬಹುದು. ಆವಾಗ ಅವರಿಗೆ ರಿಲೀಫ್ ಸಿಗುತ್ತೆ. ಗ್ರಹಗಳ ಅನುಸಾರವಾಗಿ ತೊಂದರೆಗಳು ಹೇಳಿದೆ ಮತ್ತು ವಸ್ತುಗಳ ಅನುಸಾರವಾಗಿ ತುಲಾ ರಾಶಿಯವರಿಗೆ ಈ ಎಲ್ಲಾ ಪ್ರಭಾವಗಳನ್ನ ನಾವು ನೋಡ್ತೀವಿ.
ಓಕೆ ಗುರುಜಿ, ಇನ್ನು ಕೂಡ ಆ, ಮುಂದುವರೆದು ನೋಡೋದಾದ್ರೆ ತುಲಾ ರಾಶಿಯವರ ವಿಚಾರವಾಗಿ ಪವರ್ಫುಲ್ ಇದೆಯಾ ಈ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಅನ್ನೋದು? ಇದ್ರೆ ಅದು ಹೇಗೆಲ್ಲ ಇರುತ್ತೆ, ಪರಿಹಾರ ಕ್ರಮಗಳು ಏನೇನು ಅಂತ ಹೇಳಿ.
ನೋಡಿ, ಖಂಡಿತ ಪವರ್ಫುಲ್ ಇರುತ್ತೆ. ಅದಕ್ಕೆ ಅಲ್ವಾ ನಾವು ಹೇಳಿದ್ದು ಮಾಟ ಮಂತ್ರ ದೋಷ, ದೃಷ್ಟಿದೋಷ ವಿಚಾರವಾಗಿ ಆ ಒಂದು ಎಫೆಕ್ಟ್ಸ್ಗಳನ್ನ ಯಾರ್ಯಾರು ಅವರು ಒಂದು ನೋಡ್ದಿರ ಅನುಭವಿಸಿದವರಿಗೆ ಅದರ ಒಂದು ಕಷ್ಟ ಗೊತ್ತು. ಯಾಕಂದ್ರೆ ಇದನ್ನೆಲ್ಲ ಫೀಲ್ ಮಾಡುವಂಥದ್ದು.
ಹೌದು.
ಈಗ ಉದಾಹರಣೆ ಒಂದು ಸಿಂಪಲ್ ಆಗಿ ಗಾಳಿ ಇದೆ, ಜೋರಾಗಿ ಬೀಸ್ತಿದ್ರೆ ಗಾಳಿನ ಯಾರು ನೋಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದು, ಫೀಲ್ ಮಾಡ್ ಗೊತ್ತಾಗತ್ತೆ.
ಗಾಳಿನ ಅನುಭವ ಮಾಡ್ಕೋಬೇಕಂದ್ರೆ ಗಾಳಿಗೆ ಮೈ ಒಡೆದಾಗ ಆ ಒಂದು ಅನುಭವ ಬರುತ್ತೆ.
ಹಾ.
ಅದೇ ರೀತಿ ಮಾಟ ಮಂತ್ರ ವಿಚಾರದಲ್ಲೂ ಕೂಡ ಅನುಭವ ಅನುಸಾರವಾಗಿ ಬರುವಂಥದ್ದು ಇದು ಪವರ್ಫುಲ್ ಖಂಡಿತ ಇರುತ್ತೆ.
ಹ್ಮ್
ಸೊ ಇಲ್ಲೇನಾಗುತ್ತೆ ಅಂದ್ರೆ ಇದಕ್ಕೆ ಪರಿಹಾರಗಳನ್ನ ಕೆಲವೊಂದು ಅನಿವಾರ್ಯ. ಅಂದ್ರೆ ನೀವು ಪ ಮಾಟ ಮಂತ್ರ ಮುಖೇನ ಆಗಿದೆ ಅಂತಂದ್ರೆ ಎರಡು ಪದ್ಧತಿ ನಾವು ತಿಳಿಸ್ಕೊಟ್ವಿ.
ಹೌದು.
ಒಂದು ಜೋಯಿಷರಲ್ಲಿ ಮತ್ತೆ ಒಂದು ಹತ್ರ ಇರುವಂತ ಅರ್ಚಕರಲ್ಲಿ ಹೋದಾಗ ಒಂದು ಕವಡೆ ಶಾಸ್ತ್ರ ಮತ್ತು ಪ್ರಶ್ನಾಶಾಸ್ತ್ರದಲ್ಲಿ ಅದನ್ನ ಕಂಡುಹಿಡ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್
ಎರಡನೇ ವಿಚಾರದಲ್ಲಿ ನಾವು ಹೇಳಿದ ಸಂಬಂಧಪಟ್ಟಂತ ವಿಚಾರಗಳು, ತಿಳಿಸಿರುವಂಥ ಸಂಬಂಧಪಟ್ಟ ಈ ಚಿಕ್ಕ ಚಿಕ್ಕ ವಿಚಾರಗಳು, ಒಂದು ಕನ್ನಡಿ ಒಡೆಯೋದ್ರಿಂದ ಹಿಡ್ಕೊಂಡು ದೇವ್ರ ಫೋಟೋ ಹಿಡ್ಕೊಂಡು ಈ ರೀತಿ ಇದ್ದಾಗ ಸಮಸ್ಯೆಗಳು ಇರುತ್ತೆ, ಅದು ಪವರ್ಫುಲ್ ಆಗಿರ್ತವೆ.
ಓಕೆ.
ಸೊ ಅದರ ಒಂದು ಭಾಗವಾಗಿ ಒಂದು ತುಂಬ ಬಹುಮುಖ್ಯವಾಗಿ ಅದರ ಒಂದು ಎಫೆಕ್ಟ್ಸ್ನ ತಗ್ಗಿಸ್ಬೇಕು ಮಾಟಮಂತ್ರ ವಿಚಾರದಲ್ಲಿ. ಮೊದಲನೇ ಹಂತದಲ್ಲಿ ಹೆಚ್ಚು ಹೆಚ್ಚು ವಿಶೇಷವಾಗಿ ಅವರ ಮನೆಯನ್ನ ಸಾರಿಸುವಂಥದ್ದು. ಯಾವ ಇದರಲ್ಲಿ ಎಪ್ಸಮ್ ಸಾಲ್ಟ್ ಅಂತ ಬರುತ್ತೆ, ಅದರಿಂದ ಏನಾಗುತ್ತೆ, ತುಂಬ ಮನೆಯಲ್ಲಿರುವಂಥ ನೆಗೆಟಿವಿಟಿ ದೂರ ಆಗುವಂಥದ್ದು.
ಹ್ಮ್ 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 ಹ್ಮ್
ಪ್ರತಿ ದಿನನೂ ಅದನ್ನು ಬಳಸ್ಬೋದು, ಅದು ತುಂಬ ವಿಶೇಷ. ಮತ್ತೆ ಗೋಧೂಳಿ ಸಮಯದಲ್ಲಿ ನಿಮ್ಮ ಮನೆಯ ಒಂದು ದೇವರ ಮನೆ, ಹೊರಗಡೆ ಅಥವಾ ಒಳಗಡೆ ಒಂದು ರಂಗೋಲಿಯನ್ನು ಹಾಕ್ಬಿಟ್ಟು ಒಂದು ಸ್ಟೀಲ್ ತಟ್ಟೆಯನ್ನು ತಗೊಳ್ಳುವಂಥದ್ದು, ಅದರಲ್ಲಿ ಒಂಬತ್ತು ಹಣತೆಗಳನ್ನು ಇಟ್ಕೊಳ್ಳುವಂಥದ್ದು. ಆ ಒಂಬತ್ತು ಹಣತೆಯಲ್ಲಿ ಕಡ್ಡಾಯವಾಗಿ ಸಾಸಿವೆ ಎಣ್ಣೆಯನ್ನು ಹಾಕುವಂಥದ್ದು, ಆ ಸಾಸಿವೆ ಎಣ್ಣೆ ಹಾಕಿ ದೀಪವನ್ನು ಬೆಳಗುವಂಥದ್ದು. ಅದರಲ್ಲಿ ಒಂಬತ್ತು ನವದುರ್ಗೆಯರ ಆರಾಧನೆ, ನವದುರ್ಗೆಯರ ಆಹ್ವಾನೆ ಮತ್ತು ಆ ಆರಾಧನೆ ಮಾಡುವಂಥದ್ದು. ದುರ್ಗೆಯ ವಿಶೇಷವಾದ ಮಂತ್ರಗಳನ್ನು ಜಪಿಸುತ್ತಾ ಈ ರೀತಿ ಬರುತ್ತೆ. ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೆ ಚತುರ್ವಿತಥಂ, ಪಂಚಮಂ ಸ್ಕಂದ ಮಾತೇತೆ, ಷಷ್ಠಂ ಕಾತ್ಯಾಯನೆ ಚ, ಸಪ್ತಮಂ ಕಾಳರಾತ್ರೇಶ್ಚ, ಮಹಾಗೌರಿ ತಂ ಅಷ್ಟಮಂ, ನವಮಂ ಸಿದ್ಧಿದಾತ್ರೇ ಚ, ನವದುರ್ಗಾ ಪ್ರಕೀತತ. ಈ ಒಂದು ಒಂಬತ್ತು ನವದುರ್ಗೆಯರ ಮಂತ್ರಗಳನ್ನು ಹಾಕಿ ಹಣತೆಯಲ್ಲಿರುವ ಎಣ್ಣೆ ಉರಿಸಿದಾಗ ಅದ್ರ ಜೊತೆ ನಾನು ಹೇಳಿದೆ ಮೂರು ಗ್ರಹಗಳ ಪ್ರಭಾವ ಜಾಸ್ತಿ ಇರುತ್ತೆ. ಮಹಾಬಾಧಕಾಧಿಪತಿ ಶನಿ, ಶನಿಗೆ ಸಂಬಂಧಪಟ್ಟಂತೂ ಒಂದು ಚಿಟಿಕೆಯಷ್ಟು ಎಳ್ಳು ಹಾಕಬೇಕು ಆ ಒಂಬತ್ತು ಹಣತೆಯಲ್ಲಿ. ಮತ್ತು ಇನ್ನೊಂದು ಬಾಧಕಾಧಿಪತಿ ಗ್ರಹ ಸೂರ್ಯ, ಸೂರ್ಯನ ಧಾನ್ಯ ಗೋಧಿ ಕಾಳನ್ನು ಆ ಒಂಬತ್ತು ಹಣತೆಯಲ್ಲಿ ಚಿಟಿಕೆಯಷ್ಟು ಎಳ್ಳು, ಗೋಧಿ ಕಾಳು, ಮತ್ತು ಇನ್ನೂ ಉಳಿದಿರುವಂಥದ್ದು ಗ್ರಹ ಷಷ್ಠಿಯಾಧಿಪತಿ ಗುರು, ಗುರು ಗ್ರಹಕ್ಕೆ ಸಂಬಂಧಪಟ್ಟಂತೆ ಕಡಲೆಕಾಳು. ಇದನ್ನ ಒಂಬತ್ತು ಹಣತೆಯಲ್ಲಿ ದೀಪ ಉರಿಸುವಾಗ, ಸಾಸಿವೆ ಎಣ್ಣೆಯಲ್ಲಿ ದೀಪ ಉರಿಸಬೇಕಾದ್ರೆ ಎಲ್ಲವನ್ನು ಇಷ್ಟಿಷ್ಟು ಹಾಕುವಂಥದ್ದು ಹೇಳಿ ಈ ದೇವಿಯ ವಿಶೇಷವಾದ ಮಂತ್ರವನ್ನು ಹೇಳ್ಬೋದು.
ಓಕೆ. ಹ್ಮ್ ಹ್ಮ್
ಸೊ ಕೆಲವೊಬ್ಬರಿಗೆ ದೇವಿಯ ಅನುಷ್ಠಾನ ಮಾಡೋಕ್ಕಾಗಲ್ಲ, ಸಮಸ್ಯೆಗಳಿದೆ, ಅವ್ರಿಗೆ ಇನ್ನೇನೋ ಪ್ರ ಇದು ಮಾಡೋಕ್ಕಾಗಲ್ಲ ಪರಿಹಾರ ಅಂದರೆ ಒಂದು ಸಿಂಪಲ್ ಪರಿಹಾರ ಏನಂದರೆ, ಪ್ರತಿಯೊಬ್ಬರು ರಾತ್ರಿ ಊಟದ ನಂತರ ಯಾರು ತುಲಾರಾಶಿಯವರು ಮಾಟ ಮಂತ್ರದ ದೃಷ್ಟಿದೋಷದ ಪ್ರಭಾವ ಎದುರಿಸ್ತಾ ಇದ್ದೀರೋ ಅವರು ನಿಮಗೆ ಬಹುಮುಖ್ಯವಾಗಿ ಮನೆಯಲ್ಲಿ ಒಂದು ಚಿಕ್ಕದು ಒಂದು ಬೆಳ್ಳಿ ಲೋಟ ಅಥವಾ ಬೆಳ್ಳಿ ಪಾತ್ರೆಯನ್ನು ತಗೊಂಡು ಅದರಲ್ಲಿ ಒಂದು ಮನೆಯಲ್ಲಿ ಅಡುಗೆ ಮನೆಯಲ್ಲಿರುವಂಥ ಚಿಕ್ಕ ಲವಂಗ, ಲವಂಗದ ಜೊತೆಯಲ್ಲಿ ಒಂದು ಪಚ್ಚಕರ್ಪೂರ ಮತ್ತು ಒಂದು ಚಿಕ್ಕದಾಗಿರುವಂಥ ಮನೆಯಲ್ಲಿರುವಂಥ ಒಂದು ತುಳಸಿ ಎಲೆ, ಇದನ್ನು ಮಿಶ್ರಣ ಮಾಡಿ ಅದನ್ನು ಒಂದು ಲೋಟದಲ್ಲಿ ಆ ನೀರನ್ನು ಮುಚ್ಚಿಟ್ಬಿಡಿ ರಾತ್ರಿ ತಗೊಂಡು.
ಓಕೆ. ಹ್ಮ್
ಸೊ ಈ ಮೂರು ಮಿಶ್ರಣವನ್ನು ಮುಚ್ಚಿಟ್ಟು ಬೆಳಗ್ಗೆ ಎದ್ದು ನಿಮ್ಮ ಮನೆ ಹತ್ತಿರ ಇರುವ ನಿಮ್ಮ ಮನೆಯಲ್ಲಿ ಗಾರ್ಡನ್ನು, ಒಂದು ಚಿಕ್ಕ ಪುಟ್ಟ ಏನೋ ಪಾಟು, ರೋಸ್ ಪ್ಲ್ಯಾಂಟು, ಅದಕ್ಕೆ ಆ ನೀರನ್ನು ಹಾಕುವಂಥದ್ದು.
ಹ್ಮ್ ಹ್ಮ್
ಆ ಅದು ಏನಾದರೂ ತುಂಬ ದೃಷ್ಟಿದೋಷ ಮತ್ತು ಮಾಟ ಮಂತ್ರ ಆಗಿದ್ರೆ ಆ ನೀರು ಬೇಗನೆ ಹೀರ್ಕೊಂಡ್ಬಿಡುತ್ತೆ, ನಿಮ್ಗೆ ಕಣ್ಣಿಗೆ ಕಾಣಲ್ಲ.
ಓಕೆ.
ಯಾವುದು ಈ ಲವಂಗ ಮತ್ತು ಕರ್ಪೂರ ಮತ್ತು ತುಳಸಿ ಎಲೆ ಹಾಕಿರುವಂಥ ಬೆಳ್ಳಿ ಲೋಟದಲ್ಲಿರುವಂಥ ನೀರು, ಅದ್ರ ಹೀರಿಕೆಯಿಂದ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅದು ಬೇಗ ಹೀರ್ಕೊಂಡ್ರೆ ಮಾಟ ಮಂತ್ರ ಆಗಿದೆ, ದೃಷ್ಟಿದೋಷ ಇದೆ, ಅದರಿಂದ ನಿಮ್ಮ ಬೇಗ ಹೀರುಕೆ ನೀರು ಹೀರಿಕೊಂಡ್ರೆ ಅದು ಆಗಿದೆ, ಅದು ಕರಗಿದೆ ಅಂತ ಅರ್ಥ. ನೀರು ಅಲ್ಲೇ ಉಳ್ಕೊಂತು ಇದಿಲ್ಲ ಅಂದರೆ ಇನ್ನೂ ಅದಕ್ಕೆ ಪರಿಹಾರಗಳು ಸ್ಟ್ರಾಂಗ್ ಆಗಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಪ್ರತಿ ಅಮಾವಾಸ್ಯೆಗಳಲ್ಲಿ, ಹುಣ್ಣಿಮೆಯಲ್ಲಿ ನಿಮ್ಮ ಮನೆಯಲ್ಲಿರುವಂಥ, ನಿಮ್ಮ ಮನೆಗೆ ಹತ್ತಿರ ಇರುವಂಥ ಯಾವುದೇ ಒಂದು ಅಮ್ಮನವರ ದೇವಸ್ಥಾನದಲ್ಲಿ ಒಂದು ಪ್ರತ್ಯಂಗಿರ ಹೋಮ ನಡೀತಿರುತ್ತೆ, ನವಗ್ರಹ ಶಾಂತಿ ಹೋಮ ನಡೀತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದಲ್ಲಿ ಇನ್ನೂ ಪವರ್ಫುಲ್ ಆಗಿ ಬಗಲಾಮುಖಿ ಹೋಮ ಅಂತ ಮಾಡ್ತಾರೆ, ದೇವಿಗೆ ಸಂಬಂಧಪಟ್ಟಂಥದ್ದು.
ಹ್ಮ್ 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 ಅದು ಯಾವ್ಯಾವ ಸಮಯದಲ್ಲಿ ಮಾಡ್ತಾರೆ ಗುರುಜಿ?
ಆ ಬಗಲಾಮುಖಿ ಹೋಮದಲ್ಲಿ
ಯಾವ
ನೋಡಿ ಪ್ರತಿ ಅಮಾವಾಸ್ಯೆಗಳಲ್ಲಿ ತುಂಬ ಮಾಡ್ತಾರೆ.
ಓಕೆ ಓಕೆ.
ಅಮಾವಾಸ್ಯೆಗಳಲ್ಲಿ ಬಹುಮುಖ್ಯವಾಗಿರುವಂಥ ಹೋಮ ಈ ಒಂದು ದೇವಸ್ಥಾನದಲ್ಲಿ ಪ್ರತ್ಯಂಗಿರ ಹೋಮ ಮತ್ತು ಬಗಲಾಮುಖಿ ಹೋಮ, ಈ ಪ್ರತ್ಯಂಗಿರ ಹೋಮ ಆಗಲಿ ಬಗಲಾಮುಖಿಯ ಹೋಮ ಆಗಲಿ ತುಂಬ ಪವರ್ಫುಲ್ ಹೋಮಗಳು. ಇದರಿಂದ ಏನಾಗುತ್ತೆ, ಪೂಜೆ ಸಂಕಲ್ಪ ಮಾಡಿಸ್ಕೊಳ್ಳಿ. ಅಂದರೆ ನೀವು ಯಾರು ಇದನ್ನ ಮಾಡ್ತಾ ಇದ್ದೀರಾ, ಪೂಜೆ ಸಂಕಲ್ಪ ಮಾಡಿಸ್ಕೊಂಡು ನಮ್ಮ ದೃಷ್ಟಿದೋಷ ಮಾಟ ಮಂತ್ರ ನಿವಾರಣೆ ಆಗಲಿ ಅಂತ ಮಾಡಿಕೊಂಡು ಪರಿಹಾರ ಮಾಡ್ಕೊಳ್ಳೋವಂಥದ್ದು.
ಹ್ಮ್
ಸಿಂಪಲ್ ಆಗಿ ಒಂದು ದೇವಿಯ ದೇವಿಗೆ ದುರ್ಗಾ ದೇವಿಗೆ ಹಣತೆ ಮನೆಯಲ್ಲೇ ಮಾಡುವಂಥದ್ದು.
ಹೌದು.
ಎರಡನೇದಾಗಿ ಈ ಒಂದು ಬೆಳ್ಳಿ ಲೋಟದಲ್ಲಿ ಮಾಡುವಂಥ ಪರಿಹಾರ. ಮೂರನೇದಾಗಿ ಎರಡೂ ಮಾಡಲಿಲ್ಲ ಅಂದರೆ ದೇವಸ್ಥಾನದಲ್ಲಿ ಇದನ್ನ ಮಾಡಿಕೊಂಡ್ರೆ ತುಲಾ ರಾಶಿಯವರಿಗೆ ಖಂಡಿತ ಮಾಟ ಮಂತ್ರ ದೃಷ್ಟಿದೋಷದಿಂದ ಪರಿಹಾರ ಸಿಗುತ್ತೆ. ಅವ್ರ ನೆಮ್ಮದಿಯ ಜೀವನ ಜೀವಿಸ್ಬೋದು.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಮಾಟ ಮಂತ್ರ ಮತ್ತೆ ದೃಷ್ಟಿದೋಷ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವೀಕ್ಷಕರಿಗೆ ತುಲಾ ರಾಶಿಯವರು ಹೇಗೆಲ್ಲ ಅದು ಅನುಭವಕ್ಕೆ ಬರುತ್ತೆ, ಅದರಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳೇನು, ಜೊತೆಗೆ ಅದರಿಂದ ಸುಲಭವಾಗಿ ಯಾವ ರೀತಿಯಾಗಿ ಹೊರಬರೋದು ಅಂತ ಹೇಳಿ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಮತ್ತೆ ಇವತ್ತಿನ ದಿನದ ದಿನ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಈ ಒಂದು ವಿಶೇಷ ಮಾಹಿತಿಯೊಂದಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.